TV24 Kannada ನ್ಯೂಸ್ಗೆ ಸ್ವಾಗತ. ವಿಧಾನ ಪರಿಷತ್ನಲ್ಲಿ ರಾಜ್ಯದ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಎಂದು ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಹೇಳಿದ್ದಾರೆ. ನಗರದಲ್ಲಿ ಮಂಗಳವಾರ ಬೆಳಿಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, Karnataka ರಾಜ್ಯದಲ್ಲಿ ಅನೇಕ ಗಂಭೀರ ಸಮಸ್ಯೆಗಳು ಇದೆ. ಅವುಗಳ ಬಗ್ಗೆ ಧ್ವನಿ ಎತ್ತಿ ಸಮಸ್ಯೆಗಳ ಪರಿಹಾರ ಮಾರ್ಗೋಪಾಯ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಮಾಡುವ ಅಗತ್ಯವಿದೆ. ಶಿಕ್ಷಕರು ಸಮಾಜವನ್ನ ತಿದ್ದುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರನ್ನ ಮುನ್ನೆಲೆಗೆ ತಂದು ಅವರ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು. ಅವರ ಗಂಭೀರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲು ಈ ಬಾರಿ ತಾನು ಕೂಡ ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದು, ತನಗೆ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ನಾನು ಸ್ಪರ್ಧೆ ಮಾಡಿದ್ದೀನಿ. ವಿಧಾನ ಪರಿಷತ್ತು ಅದು ಮೇಲ್ಮನೆ. ನಮ್ಮ ರಾಜ್ಯದಲ್ಲಿ ಶಾಸನಸಭೆ ಅದು ಕೆಳಮನೆ ಅಂತ ಹೇಳ್ತಾರೆ, ಇದು ಮೇಲ್ಮನೆ. ಮೇಲ್ಮನೆಗೆ ಅಷ್ಟೇ ಎತ್ತರವಾದವರು, ಹಿರಿಯರು ಬಹಳ ಜನ ಹಿಂದೆ MPL Shastri ಇದ್ರು, JB Mallaradhya ಇದ್ರು. ಅದು ಮೊದಲನೇ ಸಭಾಪತಿ KT Bhashyam ಮೊದಲನೇ ಸಭಾಪತಿ, AK Subbaiah ಇದ್ರು. ಬಹಳ ಜನ ಅದ್ಭುತವಾದಂತ ಜನ ಇದ್ರು. ಇವತ್ತೆಲ್ಲ ಖಾಲಿ ಆಗ್ಬಿಟ್ಟಿದೆ ವಿಧಾನ ಪರಿಷತ್ನಲ್ಲಿ. ಆ ಒಂದು ವ್ಯಕ್ತಿತ್ವ ಉಳ್ಳ ಜನ ಇಲ್ಲ. ಇವತ್ತು ನಾನು ಬಹಳ ಸಾರಿ ಸೋತಿದ್ದೀನಿ. ಸೋಲೆ ಜಾಸ್ತಿ ನನಗೆ ಗೆಲುವಿಗಿಂತ. ಆದ್ರೆ ನಾನು ಹೊಂದಾಣಿಕೆ ಇಲ್ಲ. ಹೊಂದಾಣಿಕೆ ಮಾಡ್ಕೊಂಡಿದ್ರೆ ನಾನು ಏನೆಲ್ಲ ಬೇಕಾದ್ರೆ ಆಗ್ಬೋದಾಗಿತ್ತು. ಹೊಂದಾಣಿಕೆ ಮಾಡ್ಕೊಂಡಿಲ್ಲ. ನಾವು ಒಂದೇ ಒಂದು ಕನ್ನಡ Karnataka ಬಿಟ್ಟು ಅತ್ತಿತ್ತ ಅಳ್ಳಾಡ್ಲಿಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಲ್ಲ. ತಮಗೆ ಹೇಳೋದಾದ್ರೆ ಸುಮ್ಮನೆ ಸರ್, ಆಗ ನಿಜಲಿಂಗಪ್ಪನವ್ರ ಕಾಲದಲ್ಲಿ ಮೊದಲು 67 ಸಾವಿರ ನಿಜಲಿಂಗಪ್ಪನವ್ರ ಕಾಲದಲ್ಲೇ ನಾನು ಸೇರಿದ್ದೆ, ಅವ್ರ ಜೊತೆ ಸೇರಿದ್ರೆ ಅಂದೇ ಡೆಪ್ಟಿ ಮಿನಿಸ್ಟರ್ ಅಂತಿತ್ತು ಆ ಕಾಲದಲ್ಲಿ, ಅದನ್ನು ಕೂಡ ತಯಾರಾಗಿದ್ರು. ನಾನು ಹೇಳಿದೆ, ಇಲ್ಲ ಇಲ್ಲ, ಮಂತ್ರಿ ಆದ್ರೆ ನಾವು ಹೊರಗಡೆ ಏನು ಗಲಾಟೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅವ್ರು ನೇರವಾಗಿ ಅವರಿಗೆ ದೇವರಾಜರ್ಸ್ನವರು ಬಹಳ ಪ್ರಯತ್ನ ನನ್ನ ಕ್ಯಾಬಿನೆಟ್ ತಗೋಬೇಕು ಅಂತ. ಈ ತರ ಅನೇಕರು ಇದಿದೆ. ನಾನು ಅದ್ಯಾವುದಕ್ಕೂ ಆಸೆ ಇಟ್ಟುಕೊಂಡು ಮಾಡೋಕ್ ಹೋಗ್ಲಿಲ್ಲ. ಇದೇನು ಒಂದು MLC, ಒಂದು MLA, ಇದೆಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಯಾವುದೋ ಪಕ್ಷಗಳಲ್ಲಿ ಒಂದೊಂದು ಕೊಟ್ಬಿಡ್ತಾರೆ, ವಿಚಾರ ಬೇರೆ. ಇವತ್ತು ವಿಧಾನ ಪರಿಷತ್ತನ್ನ ಒಂದು ಗೌರವದ ಸ್ಥಾನವನ್ನಾಗಿ ನಾವು ಕಾಣಬೇಕಾಗಿದೆ. ವಿಧಾನ ಪರಿಷತ್ನಲ್ಲಿ ಇರ್ತಕ್ಕಂಥವ್ರು 75 ಜನ ವಿಧಾನ ಪರಿಷತ್ ಇರ್ತಕ್ಕಂಥವ್ರು. ಈಗ ಜೂನ್ ತಿಂಗಳಿಗೆ ಬಹಳ ಜನ ವಿಧಾನಸಭೆಯಿಂದ ಮತ್ತು ಹೊರಗಡೆಯಿಂದ ಬರ್ತಾ ಇದ್ದಾರೆ. ಯಾರೇ ಬಂದ್ರೂ ವಿಧಾನಸಭೆಯ ಒಂದು ಗೌರವವನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ನಾನು ಬಹಳ ಚಿಂತನೆ ಮಾಡಿ ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡಿದ್ರೆ ಒಳ್ಳೆ ಒಂದು ಸಂದರ್ಭ ಆಗುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಈಗಾಗಲೇ ಸುಮಾರು 21,000 ಎಷ್ಟು 21,500 ಸದಸ್ಯರಿದ್ದಾರೆ ಇಡೀ 4 ಜಿಲ್ಲೆಯಲ್ಲಿ. ಮೈಸೂರಿನಲ್ಲಿ ಜಾಸ್ತಿ, ಇಲ್ಲಿ ಹಾಸನ, ಮಂಡ್ಯ, ಚಾಮರಾಜನಗರ. ಸೊ ಎಲ್ಲ ಕಡೆನೂ ನಾನು ಎಲ್ಲರನ್ನೂ ಸಂದೇಶಗಳ ಮೂಲಕ ಬಹಳ ಪ್ರಾಮಾಣಿಕವಾಗಿ ಅವರನ್ನ ಹೇಳ್ತಾ ಇದ್ದೀನಿ. ಮತ್ತು ಇದು ವಿಧಾನ ಪರಿಷತ್ತು, ಇದು ಯಾವುದೇ ಒಂದು ಇರ್ತಕ್ಕಂಥದ್ದಲ್ಲ, ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದು ಪ್ರಾಶಸ್ತ್ಯ ಮತ, ಮೊದಲನೇ ಪ್ರಾಶಸ್ತ್ಯ, ಎರಡನೇ ಪ್ರಾಶಸ್ತ್ಯ, ಮೂರು ಈ ಥರ ಪ್ರಾಶಸ್ತ್ಯ. ನನಗೆ ಮೊದಲನೇ ಓಟ್ ಕೊಟ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನೇ ಅದನ್ನ ಇದು ಮಾಡ್ಬೇಕು. ಅದ ನಮ್ಮ ರಾಜಕೀಯ ಪಕ್ಷದವ್ರು ಇದನ್ನ ಎಲ್ಲರಿಗೂ ಓಟ್ ಕೊಡಕ್ಕೆ ಅವಕಾಶ ಇದೆ, ಅವರವರ ಇದ್ರ ಮೇಲೆ ಚಿಂತನೆ ಮಾಡೋದಕ್ಕೆ. ಇದಕ್ಕೆ ಪಕ್ಷದ ಹೆಸರನ್ನ ಮಾಡ್ತಕ್ಕಂಥದ್ದು ಇಲ್ಲ. ಜೊತೆಗೆ ಅನೇಕ ಸಮಸ್ಯೆಗಳು, ರಾಜ್ಯದ ಅನೇಕ ಸಮಸ್ಯೆಗಳು ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗ್ತಾ ಇಲ್ಲ. ಬಹಳ ಪರಿಷತ್ತಿನ ಅದರ ಗಾಂಭೀರ್ಯ ಘನತೆ ಕೆಳಗೆ ಹೋಗ್ತಾ ಇದೆ. ನಾನು ಈ ಒಂದು ಸಂದರ್ಭದಲ್ಲಿ ಈ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಶಿಕ್ಷಕರು ಅವರ ಬೇಡಿಕೆಗಳು ಬೇಕಾದಷ್ಟಿದೆ, ಅದರ ಬಗ್ಗೆ ಪರಿಣಾಮಕಾರಿಯಾಗಿ ವಿಧಾನ ಪರಿಷತ್ನಲ್ಲಿ ಹೋರಾಟ ಮಾಡಬೇಕಾಗಿದೆ. ಎಲ್ಲ ಶಾಲಾ ಶಿಕ್ಷಕರ ಬಗ್ಗೆ, ಅವರ ಪರಿಸ್ಥಿತಿಗಳ ಬಗ್ಗೆ ಪ್ರಾಮಾಣಿಕವಾಗಿ ಹೋರಾಟ ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ಹೋರಾಟ ಮಾಡೋದಕ್ಕೆ ನಾನು ಬಹಳ ಗೌರವವಾಗಿ, ಶಿಕ್ಷಕರು ಅಂತ ಹೇಳಿದ್ರೆ ಅವರು ನಮ್ಮೆಲ್ಲರಿಗಿಂತ ದೊಡ್ಡವರು. ಶಿಕ್ಷಕರು ಮುಖ್ಯಮಂತ್ರಿ ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ಎಲ್ಲರನ್ನ ಮೀರಿದಂತ ಅವರು ಶಿಕ್ಷಕರು. ನನ್ನ ಪ್ರಕಾರ ನಾವು ಇದ್ರ ಬಗ್ಗೆ ನಾವು ಚುನಾವಣೆ ಮುಗಿದ ಮೇಲೆ ಸರ್ಕಾರದ ಜೊತೆಲಿ ಮಾತಾಡ್ಬೇಕಾಗತ್ತೆ. ಒಂದು, ಯಾವಾಗಲೂ ಶಿಕ್ಷಕರು ಬೀದಿಗೆ ಬರಬಾರ್ದು, ಬರುವಂಗ ನಾವು ಮಾಡಬಾರ್ದು. ಶಿಕ್ಷಕರ ಬೇಡಿಕೆಗಳ ಬಗ್ಗೆ ಅವರು ಶಿಕ್ಷಕರು ಶಾಲೆಯಲ್ಲಿ ಒಂದು ನವ ಯುಗವನ್ನೇ ನಿರ್ಮಾಣ ಮಾಡ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಶಿಕ್ಷಕರು, ಬಹಳ ಗೌರವಸ್ಥರು. ನಮ್ಮ ಸಮಾಜದಲ್ಲಿ ಅವರಿಗೆ ಮೊದಲನೇ ಸ್ಥಾನ, ಅದ್ರಲ್ಲಿ ಬೇರೆ ಮಾತಿಲ್ವೇ ಇಲ್ಲ. ಅವರಿಲ್ಲದೆ ಸಮಾಜ ಮುಂದೆ ಹೋಗ್ತಾ ಇಲ್ಲ. ನಾವು ಸರ್ಕಾರದವರು ಇದನ್ನ ಬಹಳ ಪರಿಣಾಮಕಾರಿಯಾಗಿ ಚಿಂತನೆ ಮಾಡಿ ಅವ್ರು ಯಾವುದು ಬೇಡಿಕೆಗಳಿದೆ, ಬಹಳ ಸಣ್ಣ ಪಣ್ಣ ಬೇಡಿಕೆಗಳು, ಅವೆಲ್ಲವನ್ನೂ ಸೇರಿಸಿ ಇದೆಲ್ಲ ಬೇಡಿಕೆಗಳು ಈಡೇರಿಸಿದೀವಿ. ನೀವು ನಿಮ್ ಸತ್ಯಾಗ್ರಹಕ್ಕೆ ಬರಬೇಡಿ, ನೀವು ಸತ್ಯಾಗ್ರಹ ಮಾಡೋರು ಬೇರೆ ಮಾಡಲಿ, ಬೇರೆ ಬೇರೆ ಹೋರಾಟ ಬೇರೆ ಬೇರೆ ನಡೀಲಿ. ಶಿಕ್ಷಕರು ಮಾತ್ರ ಅವರು ಬಹಳ ವರ್ಷಗಳ ಕಾಲ ಶಾಲೆಯಲ್ಲಿ, ಕಾಲೇಜುಗಳಲ್ಲಿ ತಮ್ಮ ಧ್ವನಿಯನ್ನ ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರಿ ಒಂದು ಹೊಸ ಶಕ್ತಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಸೃಷ್ಟಿಕರ್ತರು. ಅವರನ್ನ ನಾವು ಬಹಳ ಗೌರವ ಪರಿಣಾಮಕಾರಿಯಾಗಿ ಮಾಡಬೇಕು. ನಾನಂತೂ ಈಗ ನೂರಾರು ಸಾವಿರಾರು ಹೋರಾಟಗಳನ್ನು ಮಾಡಿದ್ದೇವೆ. ಹೋರಾಟದಲ್ಲಿ ಶಿಕ್ಷಕರ ಪರವಾಗೂ ಬಹಳ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಶಿಕ್ಷಕರ ಬೇಡಿಕೆಗಳ ಬಗ್ಗೆ ವಿಧಾನ ಪರಿಷತ್ತಿನಲ್ಲಿ ಶಕ್ತಿಯುತವಾಗಿ ಮಾತನಾಡಿ ಸರ್ಕಾರದ ಗಮನವನ್ನ ತರಬೇಕಾಗಿರೋದು ಒಂದು. ಎರಡನೇದು, ರಾಜ್ಯದ ಬಹಳ ಸಮಸ್ಯೆಗಳು, ಬೇಕಾದಷ್ಟು ಸಮಸ್ಯೆ ಇದೆ. ಇದೆಲ್ಲದರ ಬಗ್ಗೆ ಪರಿಣಾಮಕಾರಿಯಾಗಿ ನಾವು ಮಾತನಾಡಬೇಕಾಗಿದೆ. ಈ ದೃಷ್ಟಿಯಿಂದ ಶಿಕ್ಷಕರು ಬಹಳ ಪ್ರೀತಿಯಿಂದ ನನ್ನನ್ನು ಕಾಣ್ತಾ ಇದ್ದಾರೆ. 3ನೇ ತಾರೀಕು ಚುನಾವಣೆ ಇದೆ. ಎಲ್ಲರಿಗೂ ನಾವು ಪ್ರತಿ ದಿನ ಒಂದೊಂದು ಸಂದೇಶವನ್ನ ಕಳಿಸ್ತಾ ಇದ್ದೀವಿ, ಮಾತನಾಡ್ತಾ ಇದ್ದೀವಿ. ಅವರೆಲ್ಲರ ಪ್ರೀತಿ ಅಭಿಮಾನ ನನ್ನ ಮೇಲೆ ಇದೆ. ವಾಟಾಳ್ ನಾಗರಾಜ್ ಅಂತವ್ರು ಬೇಕು ಹೋರಾಟಕ್ಕೆ ಎನ್ನುವ ಭಾವನೆ ಅವರಲ್ಲಿದೆ. ಆ ದೃಷ್ಟಿಯಿಂದ ಚುನಾವಣೆ ನಿಂತಿದ್ದೇನೆ. ಮಂಡ್ಯ ಜಿಲ್ಲೆ ಸೇರಿದ ಮಂಡ್ಯ ಜಿಲ್ಲೆ, ಚಾಮರಾಜನಗರ, ಮೈಸೂರು, ಹಾಸನ ಜಿಲ್ಲೆಯಲ್ಲಿ ಸುಮಾರು ಎಷ್ಟಿರ್ಬೋದು, 3500 ಮತಗಳು ಹಾಸನ ಜಿಲ್ಲೆ ಇದೆ, ಹಾಸನ ಸೇರಿದಂಗೆ ಇದೆ. ಅವರೆಲ್ಲರನ್ನೂ ನಾನು ತಮ್ಮ ಮೂಲಕ, ಬರೀ ಹಾಸನ ಒಂದೇ ಅಲ್ಲ, 4 ಜಿಲ್ಲೆಯ ಎಲ್ಲ ಶಿಕ್ಷಕರನ್ನ ಕಳಕಳಿಯಿಂದ ನಾನು ಮನವಿ ಮಾಡ್ತೀನಿ. ಅವರು ನಮ್ಮನ್ನ ಬೆಂಬಲಿಸಿ ಮೊದಲನೇ ಪ್ರಾಶಸ್ತ್ಯ ಮತವನ್ನ ಕೊಡ್ಲಿ. 2, 3 ಯಾರಿಗಾದರೂ ಕೊಟ್ಕೊಳ್ಳಿ ಅವರು, ನಮ್ದೇನು ಅಭ್ಯಂತರ ಇಲ್ಲ. ಮೊದಲನೇ ಪ್ರಾಶಸ್ತ್ಯ ಮತವನ್ನ ಕೊಡೋದು ನಿಜಕ್ಕೂ ಒಳ್ಳೆಯದು. ಮತ್ತು ನಾನು ವಿಧಾನಸಭೆಯಲ್ಲಿದ್ದಾಗ ಒಂದು ದಿನ ವಿಧಾನಸಭೆಗೆ ಗೈರಾಜರಾಗಿಲ್ಲ, ಒಂದು ದಿನ. ಇದನ್ನ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಒಂದು ಸಂದರ್ಭದಲ್ಲಿ ಬಹಳ ಗಂಭೀರವಾಗಿ ಹೇಳಿದ್ದಾರೆ. ವಾಟಾಳ್ ನಾಗರಾಜ್ ಶಾಸನಸಭೆಗೆ ಒಂದು ದಿನ ಗೈರಾಜರಾಗಿಲ್ಲ ಅಂತ ವ್ಯಕ್ತಿಯನ್ನ ನಾನು ಯಾರನ್ನೂ ನೋಡ್ಲಿಲ್ಲ ಅಂತೇಳಿ ಡಿ.ಬಿ. ಚಂದ್ರೇಗೌಡರು ಮಾತನಾಡ್ತಾ, ಲೋಕಸಭೆಯಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯವರು ಒಂದು ದಿನ ಗೈರಾಜರಾಗಿಲ್ಲ, Karnataka ದಲ್ಲಿ ವಾಟಾಳ್ ನಾಗರಾಜ್ ಶಾಸನಸಭೆಗೆ ಒಂದು ದಿನ ಗೈರಾಜರಾಗಿಲ್ಲ ಅಂತ. ಸಭೆಯ ಮಹತ್ವ ಕಾಪಾಡಬೇಕಾಗಿದೆ. ಸಭೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ನಮಗೆ ಸಭೆಗಳೇ ಬಹಳ ಮುಖ್ಯ. ಆ ದೃಷ್ಟಿಯಿಂದ ವಿಧಾನ ಪರಿಷತ್ತಿಗೆ ಇವತ್ತು ನಾನು ಬಹಳ ಅತ್ಯಂತ ಗಂಭೀರವಾಗಿ ಗೌರವವಾಗಿ ಹೋಗ್ಬೇಕು ಅಂತೇಳಿ ಚಿಂತನೆ ಮಾಡಿದ್ದೇನೆ. ತಾವು ಬಹಳ ಅತ್ಯಂತ ಪ್ರೀತಿಯಿಂದ ಇರ್ತಕ್ಕಂಥ ಜನ, ತಾವು ಸುಧಾ ನಮಗೆ ಈ ಸಂದರ್ಭದಲ್ಲಿ ಬೆಂಬಲ ಕೊಡಿ. ಇದು ಎಷ್ಟು ಸಾಧ್ಯವೋ ಅಷ್ಟು ಬೆಂಬಲ ಕೊಡಿ. ನಾನು ವಿಧಾನ ಪರಿಷತ್ತಿಗೆ ಬರೋದು ಒಳ್ಳೆಯದು ಅಂತ ನಿಮ್ಮ ಮನಸ್ಸಿನಲ್ಲಿದ್ರೆ ಖಂಡಿತ ತಾವು ಬೆಂಬಲ ಕೊಡಿ. ಅದು ನಿಮ್ಮ ಒಂದು ಅಭಿಮಾನ ನಮ್ಮ ಮೇಲೆ ಇರಲಿ. ಇಷ್ಟು ಹೇಳಿ ನಾನು ತಮಗೆ ಗೌರವವನ್ನು ಅರ್ಪಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ರಾಘವೇಂದ್ರ, ಪಾರ್ಥ ಸಾರಥಿ, ಬಾಳ್ಳು ಗೋಪಾಲ್ ಇತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.